ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅದು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಸಂದರ್ಭ. ಬ್ರಿಟಿಷರ ವಿರುದ್ಧ ಕಾದಾಡಿದ ವೀರವನಿತೆ ರಣಚಂಡಿ. ಆಕೆ ಮಹಿಳೆಯಾದರೂ ಪುರುಷರಂತೆ ವೇಷಧರಿಸಿ ಕೈಯಲ್ಲಿ ಖಡ್ಗ ಹಿಡಿದು ಕುದುರೆಯನ್ನು ಏರಿ ಶತ್ರುಗಳನ್ನು ದಂಗು ಬಡಿಸ್ತಾ ಇದ್ಲು. ಆಕೆ ರೂಪವತಿ ಆಗಿದ್ದ ಅಪ್ರತಿಮ ಸಾಹಸಿ, ಧೈರ್ಯಶಾಲಿ, ಗಂಡೆದೆಯ ಧೀರೆಯಾಗಿದ್ದಳು. ಆಕೆ ಪ್ರಕಟಿಸಿದ ದೇಶಪ್ರೇಮ, ಧೈರ್ಯ, ಸಾಹಸ, ಯುದ್ಧ ಕೌಶಲ್ಯ ಇಂದಿಗೂ ಭಾರತೀಯರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ. ಭಾರತ ಮಾತೆಯ ವಿಮೋಚನೆಗೆ ಹುತಾತ್ಮಳಾದ ಅವಳು ಭಾರತದ ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿದಿದ್ದಾಳೆ. ಆಕೆ ಬೇರೆ ಯಾರೂ ಅಲ್ಲ, janshi rani laxmibai. ಈ janshi rani laxmibai ಸಾವಿರದ ಎಂಟುನೂರ ಮೂವತ್ತೈದರ ನವೆಂಬರ್ ಹನ್ನೊಂದರಂದು ಕಾಶಿ ವಾರಣಾಸಿಯಲ್ಲಿ ಜನಿಸ್ತಾಳೆ. ಭಾಗೀರಥಿ ಬಾಯಿ ಮೋರೋಪಂತ್ ತಂಬೆ ಅವಳ ಮಾತಾಪಿತರು. ಇವರ ಪೂರ್ವಿಕರು ಸತಾರ ಬ್ರಾಹ್ಮಣ ಕುಟುಂಬದಿಂದ ಬಂದಿದ್ರು. ಮಣಿಕರ್ಣಿಕಾ ಅವಳ ಮೊದಲ ಹೆಸರು. ಚಿಕ್ಕ ವಯಸ್ಸಿನಲ್ಲಿ ನಾನಾ ಸಾಹೇಬನೊಡನೆ ಬೆಳೆದು ಸಾಹಸ, ದೇಶಾಭಿಮಾನವನ್ನ ರೂಢಿಸಿಕೊಂಡಿದ್ದು. ಕತ್ತಿ ವರಸೆ, ಕುದುರೆ ಸವಾರಿ, ಈಜುಗಾರಿಕೆಯಲ್ಲಿ ಪರಿಣತಿ ಪಡೆದಿದ್ಲು. janshi rani ಬೆಳೆದು ದೊಡ್ಡವಳಾದ ಮೇಲೆ ಆಕೆಯನ್ನ ಝಾನ್ಸಿಯ ಮಹಾರಾಜ ಗಂಗಾಧರ ರಾಯರಿಗೆ ಕೊಟ್ಟು ಮದುವೆ ಮಾಡಲಾಯಿತು. ಅವರಿಗೊಂದು ಗಂಡು ಮಗು ಕೂಡ ಜನಿಸಿತು. ಆದರೆ ಆ ಮಗು ಬದುಕಲಿಲ್ಲ. ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಕಾಯಿಲೆಯಿಂದಾಗಿ ಗಂಗಾಧರ ರಾಯ ತೀರಿಕೊಂಡಾಗ laxmibayiಗೆ ಕೇವಲ ಹದಿನೆಂಟು ವರ್ಷ ವಯಸ್ಸು. ಆಗ ಅವಳು ದಾಮೋದರರಾವ ಎಂಬ ಬಾಲಕನನ್ನ ದತ್ತು ತೆಗೆದುಕೊಂಡು ಅವನ ರಾಜಪ್ರತಿನಿಧಿಯಾಗಿ ಆಡಳಿತವನ್ನ ನಡೆಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ.
ಆದರೆ British governor general Lord Dalhousie ದತ್ತುಪುತ್ರರಿಗೆ ರಾಜಾಧಿಕಾರವಿಲ್ಲವೆಂದು ಆಪಾದಿಸಿ ಝಾನ್ಸಿಯನ್ನ ಆಕ್ರಮಣ ಮಾಡ್ತಾನೆ. ಅಷ್ಟೇ ಅಲ್ಲದೆ ಅವಳಿಗೆ ಕೊಡ್ತಾ ಇದ್ದಿರ್ತಕ್ಕಂಥ ಒಂದು ಪೆನ್ಷನ್ ಅನ್ನ ಕೂಡ ನಿಲ್ಲಿಸಿಬಿಡ್ತಾನೆ. ಇದರಿಂದ ಕ್ರೋಧಗೊಂಡ ರಾಣಿ ರೇಷ್ಮೆ ದೋತಿಯಲ್ಲಿ ದಾಮೋದರ ರಾವನನ್ನ ಬೆನ್ನಿಗೆ ಕಟ್ಟಿಕೊಂಡು ಈ ವೀರ ಕೇಸರಣಿಯನ್ನ ಕೆಣಕಿ ಬದುಕಬಲ್ಲಿರ ಎಂದು ಸಿಂಹ ಗರ್ಜನೆ ಮಾಡಿ ಹೋರಾಟಕ್ಕಿಳಿತಾಳೆ. ಯುದ್ಧ ಸಾಮಗ್ರಿಗಳನ್ನು, ಸೈನಿಕರನ್ನ ಕಲೆ ಹಾಕ್ತಾಳೆ. ಬ್ರಿಟಿಷರು ಮಾರ್ಚ್ ಇಪ್ಪತ್ತೆರಡು ಸಾವಿರದ ಎಂಟುನೂರ ಐವತ್ತೆಂಟರಂದು ಝಾನ್ಸಿಗೆ ಮುತ್ತಿಗೆ ಹಾಕಿದರು. ಆಗ ರಾಣಿ ಹನ್ನೆರಡು ದಿನ ವೀರಾವೇಶದಿಂದ ಹೋರಾಟ ಮಾಡ್ತಾಳೆ. ತಾತ್ಯಾ ಟೋಪಿಯೊಡನೆ ಕೂಡಿ ಗ್ವಾಲಿಯರ್ಗೆ ಮುತ್ತಿಗೆ ಹಾಕಿ ಅದನ್ನು ವಶಪಡಿಸಿಕೊಳ್ತಾಳೆ. ಜಯಾಜಿ ಶಿಂದ್ಯಾ ಸೋತು ಆಗ್ರಾಕ್ಕೆ ಓಡಿ ಹೋಗ್ತಾನೆ. ಅವನ ಸೈನ್ಯವನ್ನ ಹಾಳು ಮಾಡ್ತಾನೆ. ಬ್ರಿಟಿಷ್ ಕ್ಯಾಪ್ಟನ್ ಹ್ಯೂರೋಸನು ಝಾನ್ಸಿಯ ಮೇಲೆ ಪ್ರಬಲವಾಗಿರ್ತಕ್ಕಂಥ ದಾಳಿಯನ್ನು ಕೈಗೊಳ್ತಾನೆ. ಆಗ ರಾಣಿ ರಣಚಂಡಿಯಂತೆ ಹೋರಾಡಿ ಸೋತು ಕಲ್ಪಿಯತ್ತ ಹಿಂದಿರುಗ್ತಾಳೆ. laxmibayiಯ ಸೈನಿಕರು ಕಲ್ಪಿಯಲ್ಲಿ ತಾತ್ಯಾ ಟೋಪಿಯ ಜೊತೆಗೂಡಿ ಹೋರಾಟವನ್ನು ಮುಂದುವರಿಸ್ತಾರೆ. ಆಗ laxmibai ಮತ್ತೆ ತಾತ್ಯಾ ಟೋಪಿಯರು ಶಿಂದ್ಯಾನ ರಾಜಧಾನಿ ಗ್ವಾಲಿಯರಿಗೆ ಮುತ್ತಿಗೆ ಹಾಕ್ತಾರೆ. ಗ್ವಾಲಿಯರ್ ಆಗ ರಾಣಿಯ ವಶವಾಗ್ತದೆ. ಬ್ರಿಟಿಷರು ತಮ್ಮ ಮಿತ್ರನಾದ ಶಿಂದ್ಯನಿಗೆ ಸಹಾಯ ಮಾಡಲು ಸಾವಿರದ ಎಂಟುನೂರ ಐವತ್ತೆಂಟು ಜೂನ್ ಹದಿನೇಳರಂದು ಗ್ವಾಲಿಯರಿಗೆ ಮುತ್ತಿಗೆಯನ್ನು ಹಾಕ್ತಾರೆ. ಆದರೆ ವೈರಿಗಳ ಕಡೆಯಿಂದ ಬಂದ ಗುಂಡೇಟಿಗೆ laxmibai ಬಲಿಯಾಗ್ತಾಳೆ. ಆಗಿನ್ನೂ ಅವಳಿಗೆ ಇಪ್ಪತ್ಮೂರು ವರ್ಷ ವಯಸ್ಸು. ಬೆಂಕಿ ಎಂಬ ರಾಷ್ಟ್ರಭಕ್ತಿ ಅವಳ ಹೃದಯದಲ್ಲಿ ಉರಿಯುತ್ತಾ ಇತ್ತು. ಭಾರತದ ಜೋನ್ ಆಫ್ ಆರ್ಕ್ಸ್ ಎಂದು ಪ್ರಸಿದ್ಧಳಾಗಿರುವ laxmibayiಯ ಬಲಿದಾನ ನಿಜಕ್ಕೂ ಸ್ತುತ್ಯರ್ಹವಾಗಿದೆ. ಅವಳೊಂದಿಗೆ ಕಾದಾಡಿದ ಬ್ರಿಟಿಷ್ ದಂಡನಾಯಕ ಹ್ಯೂರೋಸನು ಅವಳನ್ನ ಧೀರರೆಲ್ಲ ಧೀರರಲ್ಲಿಯೇ ಧೀರೋತ್ತಮಳು ಎಂದು ಬಣ್ಣಿಸಿದ್ದಾನೆ. ಅವಳ ದೇಶಭಕ್ತಿ, ಸೈನಿಕ ಪ್ರತಿಭೆಗಳು ಭಾರತೀಯ ಯುವ ಪೀಳಿಗೆಗೆ ಸದಾ ದಂತಕಥೆಯಾಗಿ ಉಳಿದಿವೆ. ಬ್ರಿಟಿಷರ ವಿರುದ್ಧ ಹೋರಾಡುವುದು ನನ್ನ ಧರ್ಮ ಎಂದು ಹೇಳ್ತಾ ಇದ್ರು.
ಪ್ರಸಿದ್ಧ ಹಿಂದಿ ಕಾದಂಬರಿಕಾರ ಬೃಂದಾವನ್ ಲಾಲ್ ವರ್ಮಾ ಹೇಳಿರುವಂತೆ ರಾಣಿ laxmibai ಸ್ವರಾಜ್ಯಕ್ಕಾಗಿ ಹೋರಾಡಿದ್ದು, ಸ್ವರಾಜ್ಯಕ್ಕಾಗಿ ಹುತಾತ್ಮಳಾದಳು ಮತ್ತು ಸ್ವರಾಜ್ಯ ಸ್ಥಾಪನೆಗೆ ನಾಂದಿಯ ಕಲ್ಲಾದಳು. ಧನ್ಯವಾದಗಳು.